ವಾಟ್ಸಪ್ನಲ್ಲಿ ಬಂದ ಫೋಟೋ ಓಪನ್ ಮಾಡಿ ಎರಡು ಲಕ್ಷ ರು ಕಳೆದುಕೊಂಡಿದ್ದಾರೆ. ಎಲ್ಲರಿಗೂ Padu Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸೈಬರ್ ಅಪರಾಧಿಗಳು ನಿರಂತರವಾಗಿ ಹೊಸ ವಂಚನೆ ವಿಧಾನಗಳನ್ನು ಹ- ಕಂಡುಕೊಳ್ಳುತ್ತಾರೆ. ಸೈಬರ್ ಕ್ರೈಮ್ಗಳ ಬಗ್ಗೆ ಜನರು ಎಚ್ಚೆತ್ತುಕೊಳ್ಳುತ್ತಿದ್ದಂತೆ ಹೊಸ ಹೊಸ ವಿಧಾನಗಳ ಮೂಲಕ ಜನರು ಮೋಸದ ಜಾಲತಾಣ ಸಿಲುಕಿದ್ದಾರೆ. ಈ ಮೂಲಕ ಜನರು ಲಕ್ಷ ಲಕ್ಷ ಹಣವನ್ನು ಕಳೆದುಕೊಳ್ಳುವಂತಾಗಿದೆ. ಫೋನ್ಗಳಲ್ಲಿ ಕರೆ ಮಾಡಿ ವ್ಯಕ್ತಿಗಳನ್ನು ನಂಬಬೇಡಿ ಆ, ಎಂದು ಆ, ಪದೇ ಪದೇ ಫೋನ್ ಮಾಡಿದ್ದಾಗಲೆಲ್ಲ ಎಚ್ಚರಿಕೆಯ ಕರೆಗಳು ಬರುತ್ತಿದ್ದವು. ತಮಗೇನು ಆಗುವುದಿಲ್ಲ ಎನ್ನುವಂತೆ ಒಂದಷ್ಟು ಮಂದಿ ಈ ಥರ ಈ ವಂಚಕರ ಜಾಲತಾಣದಲ್ಲಿ ಬೀಳುತ್ತಿದ್ದರು. ಅದೇ ಇನ್ನೊಂದೆಡೆ ಈಗ ಮತ್ತೊಂದು ರೀತಿಯ ಸ್ಕ್ಯಾಮ್ ಶುರು ಮಾಡಿದ್ದಾರೆ. ವಾಟ್ಸಪ್ ಮೂಲಕ ಫೋಟೋಗಳನ್ನು ಕಳುಹಿಸಿ ನಿಮ್ಮ ಬ್ಯಾಂಕ್ ಖಾತೆ ಕನ್ನ ಹಾಕಲು, ಮೋಸ ಮಾಡಲು ಇದಾಗಿದೆ. ಸಾಮಾನ್ಯವಾಗಿ ವಾಟ್ಸಪ್ ನಂಬರ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುತ್ತದೆ. ಆದ್ದರಿಂದ ಅದಕ್ಕೊಂದು ಫೋಟೋ ಕಳಿಸ್ತಾರೆ. ಆ ಫೋಟೋ ಓಪನ್ ಮಾಡಿದ ತಕ್ಷಣ ನಿಮ್ಮ ಬ್ಯಾಂಕ್ನಲ್ಲಿರುವಂಥ ಎಲ್ಲ ಆ, ಹಣಗಳು ಮಾಯ ಆಗ್ತದೆ. ಓಕೆ ಗೈಸ್, ಅದಕ್ಕೆ ಜಾಗೃತೆಯಿಂದ ಇರಿ ಅಂತ ಹೇಳ್ತಾ ಅನ್ನೋನ್ ನಂಬರಿಂದ ಫೋಟೋ ಬಂದರೆ ಡೌನ್ಲೋಡ್ ಮಾಡಬೇಡಿ. Thank you.